ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ವಿಡಿಯೋದ ಟಾಪಿಕ್ ವೃದ್ಧಾಪ್ಯದಲ್ಲಿ ಆರೋಗ್ಯವನ್ನು ಹೇಗೆ ಚೆನ್ನಾಗಿ ಇಟ್ಕೊಳ್ಳೋದು. My dear friends, ಜೀವನದ ಅನೇಕ ಅನುಭವಗಳನ್ನು ದಾಟಿ ವೃದ್ಧಾಪ್ಯ ಬಂದಾಗ ಅನೇಕರು ಇನ್ನೂ ಅನಾರೋಗ್ಯ ಒಂದೊಂದಾಗಿ ಬರುವಂತಹ ಕಾಲ ಅಂದುಕೊಳ್ಳುವುದನ್ನು ನಾವು ಸುತ್ತಲೂ ಕಾಣುತ್ತೇವೆ. ಅವರು ಮಾತನಾಡುವುದನ್ನು ನಾವು ಸುತ್ತಲೂ ಕಾಣುತ್ತೇವೆ. ಸಮಾಜದಲ್ಲಿ ವೃದ್ಧಾಪ್ಯದಲ್ಲಿ ಅನಾರೋಗ್ಯ ಎಂಬುದು ಕಂಪಲ್ಸರಿಯ ಅನೇಕ ವರ್ಷಗಳಿಂದ ನಮ್ಮ ಸಮಾಜದಲ್ಲಿ ನಡೆದುಕೊಂಡ ಬಂದಂತಹ ಮಾತು. ಅನೇಕರು ತಲೆಯಲ್ಲಿ ಅದನ್ನೇ ಸ್ಟೋರ್ ಮಾಡಿಕೊಂಡು ಅದೇ ಸತ್ಯ ಎಂದು ತಿಳಿದು ಜೀವನವನ್ನು ನಡೆಸುವುದನ್ನು ನಾವು ಕಾಣಬಹುದು. ಸಾಮಾನ್ಯವಾಗಿ ನಮ್ಮ ದಿನಚರಿಯಲ್ಲಿ, ಡೈಲಿ ರೂಟೀನಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದಾಗ ವೃದ್ಧಾಪ್ಯವನ್ನು ಕೂಡ ಬಹು ಸುಂದರವಾಗಿ ಕಳೆಯಬಹುದು. ಮೊದಲಿಗೆ ಅನಾರೋಗ್ಯಗಳ ಮೂಲ ಕಾರಣ ಏನು, ಅದರ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ಅನಾರೋಗ್ಯ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ ಹಾಗೂ ನಮ್ಮ ಕರ್ಮಗಳ ಪರಿಣಾಮ. ಯಾವುದೇ ರೋಗ ದೇಹಕ್ಕೆ ಬರುವ ಮೊದಲು ಮೊದಲು ಹೆಚ್ಚಾಗಿ ನಮ್ಮ ತಲೆಯ ಆಲೋಚನೆಯಲ್ಲಿ ಬರುವಂಥದ್ದು. ಅಕ್ಕಪಕ್ಕದವರು ಬಳಲುವ ದೃಶ್ಯ ನೋಡಿ ಮುಂದೆ ತಮಗೂ ಬರಬಹುದು ಎಂಬಂತಹ ಒಂದು ಆಲೋಚನೆ ಕೆಲವರಲ್ಲಿ. ಪದೇ ಪದೇ ತಲೆಯಲ್ಲಿ ಅದೇ ಆಲೋಚನೆ ಬಂದಾಗ ಮುಂದೆ ತಾನು ಕೂಡ ವೃದ್ಧಾಪ್ಯದಲ್ಲಿ ಇದೇ ರೀತಿ ಸಮಸ್ಯೆ ಬರಬಹುದೇನೋ ಎಂದು ಮಾತನಾಡುವುದನ್ನು ನಾವು ಅನೇಕ ಬಾರಿ ಸುತ್ತಮುತ್ತಲೂ ಕಾಣುತ್ತೇವೆ. ಇಲ್ಲಿ ಮೊದಲಿಗೆ ನಾವು ಮಾಡಬೇಕಾದ ಬದಲಾವಣೆ ಮನಸ್ಸಿನಲ್ಲಿ ಒಂದು ಸಂಕಲ್ಪ. ನಾನು ವಯಸ್ಸು ಎಷ್ಟೇ ಆಗಲಿ, ವಯಸ್ಸು ಎಷ್ಟೇ ಆಗಿರಲಿ, ಪ್ರತಿದಿನವನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ಕಳೆಯುತ್ತೇನೆ, ಉತ್ಸಾಹದಿಂದ ಕಳೆಯುತ್ತೇನೆ ಎಂದು ನಮಗೆ ನಾವೇ ಸಂಕಲ್ಪ ಮಾಡಿಕೊಳ್ಳೋದು. ಇದಕ್ಕೆ ಸುತ್ತಮುತ್ತಲಿನವರು, ಮನೆಯವರು, ಸಂಬಂಧಿಕರು, ಸಮಾಜದವರು ಕೂಡ ಸಹಕರಿಸಿದಲ್ಲಿ ಸುಲಭ ಆಗುತ್ತೆ. ವೃದ್ಧರಿಗೂ ಪ್ರತಿದಿನ ಅವರ ದೇಹದ ಆರೋಗ್ಯಕ್ಕೆ ಅನುಗುಣವಾದಂತಹ ಆಟಗಳು, ಇತರ ಚಟುವಟಿಕೆಗಳು, ಹಾಡುವುದಿರಲಿ, ಚಿತ್ರಕಲೆ ಇರಲಿ, ಕಸೂತಿ ಇರಲಿ, ಗೊಂಬೆ ಮಾಡುವುದಿರಲಿ, ಇಂತಹ ಒಳ್ಳೆಯ ಚಟುವಟಿಕೆಗಳಲ್ಲಿ ಅವರು ಮಗ್ನರಾದಾಗ ಮನಸ್ಸಿನ ಆಲೋಚನೆ ಸದಾ ಸಕಾರಾತ್ಮಕವಾಗಿರುತ್ತೆ, ಮನಸ್ಸು ಬ್ಯುಸಿಯಾಗಿರುತ್ತೆ. ಆಗ ಅದು ಆಟೋಮೆಟಿಕ್ಕಾಗಿ ಅವರ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀಳುತ್ತೆ. ಹೆಚ್ಚಾಗಿ ನಾವು ಮಹಿಳೆಯರಿಗೆ ಆಶ್ರಮಗಳಲ್ಲಿ ವರ್ಕ್ಶಾಪ್ ಮಾಡುವಾಗ ಅಲ್ಲಿ ಅನೇಕರು ವೃದ್ಧರೇ ಇರ್ತಾರೆ. ಆ ವರ್ಕ್ಶಾಪ್ಗಳಲ್ಲಿ ನಾವು ಮಾಡುವಂಥ ಚಟುವಟಿಕೆಗಳಲ್ಲಿ ಉದಾಹರಣೆಗೆ ಹಾಡಿರ್ಬೋದು, ಡಾನ್ಸ್ ಇರ್ಬೋದು, ಇದನ್ನೆಲ್ಲ ಮಾಡುವಾಗ ಅವರ ಮುಖದಲ್ಲಿ ಬರುವಂತಹ ಸಂತೋಷ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಎರಡನೇದಾಗಿ ಆಹಾರ, ತಿನ್ನುವ ಆಹಾರದ ಕಡೆಗೆ ಕೂಡ ಗಮನ ಇರಲಿ. ಇದರ ಬಗ್ಗೆ ಹೆಚ್ಚಿನವರಿಗೆ ತಿಳಿದಿದೆ, ಹಾಗಾಗಿ ನಾನು ಹೆಚ್ಚು ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ. ಮೂರನೇದಾಗಿ ನಮ್ಮ ಕರ್ಮಗಳು. ಕೆಲವು ಕಾಯಿಲೆಗಳು ನಮ್ಮ ಕರ್ಮಗಳಿಂದಾಗಿ ಬಂದಿರುವಂಥದ್ದು. ಹಾಗಾಗಿ ನಾವು ಪ್ರತಿನಿತ್ಯ ಮಾಡುವಂತಹ ಕೆಲಸಗಳು, ಇದರಲ್ಲಿ ಸ್ವಲ್ಪ ನಾವು ಅದನ್ನು ಕಾನ್ಷಿಯಸ್ ಆಗಿ ಮಾಡಬೇಕಾಗತ್ತೆ. ಕಾಯ ವಾಚ ಮನಸ್ಸ, ನಾವು ಮಾಡುವ ಕೆಲಸಗಳಿಂದ, ನಾವು ಆಡುವ ಮಾತಿನಿಂದ, ನಮ್ಮ ತಲೆಯಲ್ಲಿ ಬರುವಂತಹ ಆಲೋಚನೆಗಳಿಂದ ಯಾವುದೇ ವ್ಯಕ್ತಿಗೆ ಅನಗತ್ಯವಾಗಿ ತೊಂದರೆ ಆಗಬಾರ್ದು. ಗೊತ್ತಿದ್ದೋ ಗೊತ್ತಿಲ್ಲದೆ ಕೆಲವೊಮ್ಮೆ ಆಗುತ್ತೆ. ಗೊತ್ತಿಲ್ಲದೆ ಆದಲ್ಲಿ ಅದನ್ನು ಮುಂದಕ್ಕೆ ಸರಿಪಡಿಸುವಂತಹ ಅವಕಾಶ ಪ್ರಕೃತಿ ಕೊಡುತ್ತೆ. ಆದರೆ ಗೊತ್ತಿದ್ದು ಗೊತ್ತಿದ್ದು ಯಾವುದಾದರೂ ತಪ್ಪು ನಡೆದಲ್ಲಿ, ಇತರರ ವಿಚಾರದಲ್ಲಿ ನಾವು ಆಡುವ ಕೆಲಸಗಳಲ್ಲಿ, ಮಾಡುವ ಕೆಲಸಗಳಲ್ಲಿ, ಆಲೋಚನೆಗಳಲ್ಲಿ, ಮಾತಿನಲ್ಲಿ ತೊಂದರೆ ಆದಾಗ ಅದು ಮುಂದಕ್ಕೆ ಶಿಕ್ಷೆಯಾಗಿ ಅನಾರೋಗ್ಯದ ಮೂಲಕ ಬರುವಂತಹ ಸಂದರ್ಭ ಇದೆ ನಮ್ಮ ಶಾಸ್ತ್ರಗಳಲ್ಲಿ, ಕರ್ಮದ ನಿಯಮದ ಪ್ರಕಾರ. ಸೊ ಹೀಗಾಗಿ ಎಷ್ಟು ಸಾಧ್ಯ ಆಗುತ್ತೆ ಇತರರ ವಿಚಾರದಲ್ಲಿ ಅನಗತ್ಯ ತಲೆ ಹಾಕದೆ, ಇತರರ ಬಗ್ಗೆ ಗಾಸಿಪ್ ಮಾಡದೆ ನಮ್ಮ ಜೀವನದಲ್ಲಿ ನಾವು ಶಿಸ್ತಿನ ಪಾಲನೆ ಮಾಡಿದಾಗ ಅನಾರೋಗ್ಯ ನಮ್ಮ ಹತ್ರ ಬರೋದಿಲ್ಲ. ಇನ್ನು ಮುಂದೆ ನೆಕ್ಸ್ಟ್ ಮಾತು ದಾನ ಧರ್ಮಗಳು. ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟೇ ಪ್ರಾಯ ಇರಲಿ, ಎಷ್ಟೇ ಕಡಿಮೆ ಸಂಪಾದನೆ ಇರಲಿ, ದಾನಗಳನ್ನು ಮಾಡುವ ಶಕ್ತಿ ಪ್ರತಿಯೊಬ್ಬರಲ್ಲಿರುತ್ತೆ. ನಮ್ಮ ಸುತ್ತಲಿರುವಂತಹ ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಅಥವಾ ಕಷ್ಟದಲ್ಲಿರುವಂತಹ ನಿರ್ಗತಿಕರಿರ್ಬೋದು. ಈ ರೀತಿ ನಾವು ಸ್ವಲ್ಪ ಮಟ್ಟಿಗಾದರೂ ದಾನ ಮಾಡಿದಾಗ ಇದರಿಂದ ಹಿಂದೆ ಆದ ತಪ್ಪುಗಳು, ಹಿಂದೆ ಆದ ಪಾಪಗಳ ತಪ್ಪಿಗೆ ಕ್ಷಮೆ ಸಿಗುತ್ತೆ. ಪ್ರಕೃತಿ ಯಾವುದೇ ಶಿಕ್ಷೆ ಆಲ್ರೆಡಿ ಡಿಸೈಡ್ ಆಗಿದ್ದರೆ ಅದರಿಂದ ಮುಕ್ತಿಯನ್ನು ಕೊಡುತ್ತೆ. ಪ್ರಕೃತಿಯ ಹತ್ತಿರ ಹೆಚ್ಚಿನ ಸಮಯವನ್ನು ಸ್ಪೆಂಡ್ ಮಾಡುವಂಥದ್ದು, ಮರಗಿಡಗಳ ಹತ್ತಿರ ಹುಲ್ಲಿನ ಮೇಲೆ ಪ್ರತಿದಿನ ಸ್ವಲ್ಪ ನಡೆಯುವಂತಹ ಅಭ್ಯಾಸ, ಚಪ್ಪಲ್ ಹಾಕದೆ, ಫುಟ್ವೇರ್ ಹಾಕದೆ ನಡೆಯುವಂತಹ ಅಭ್ಯಾಸ ನಮ್ಮ ದೇಹದ ಕೆಳಗಿನ ಭಾಗ, ಅಂದರೆ ನಾವು ಕೂತ್ಕೊಳ್ಳುವಂತಹ ಜಾಗ, ನಮ್ಮ ದೇಹದ ಕಾಲುಗಳು, ಇದನ್ನೆಲ್ಲ ಸ್ಟ್ರಾಂಗ್ ಮಾಡಲಿಕ್ಕೆ ಅದು ಸಹಾಯ ಆಗುತ್ತೆ. ಅಂದರೆ ನಮ್ಮ ಭೂಮಿ ಹಾಗೂ ಮಣ್ಣಿನ ಸಂಪರ್ಕ ನಮ್ಮ ದೇಹಕ್ಕೆ ಪ್ರತಿದಿನ ಸ್ವಲ್ಪ ಮಟ್ಟಿಗಾದರೂ ಆಗಬೇಕು. ಹಾಗೆಯೇ ಸೂರ್ಯನ ಬೆಳಕು, ಚಂದ್ರನ ಬೆಳಕು ಇದು ನಮ್ಮ ದೇಹಕ್ಕೆ ಸಿಕ್ಕಿದಾಗ ಮನಸ್ಸು ನಿಧಾನವಾಗಿ, ಸ್ವಾಭಾವಿಕವಾಗಿ, ಆರೋಗ್ಯವಾಗಿ ಇರಲಿಕ್ಕೆ ಅದು ಸಹಾಯ ಮಾಡುತ್ತೆ.
ಹಾಗೆಯೇ ಮಾತಿನಲ್ಲಿ ಸದಾ ಸಕಾರಾತ್ಮಕ ಮಾತುಗಳು. ಆರೋಗ್ಯದ ಬಗ್ಗೆ ಯಾರಾದರೂ ಕೇಳಿದಾಗ ಹೆಚ್ಚಾಗಿ ಆರೋಗ್ಯ ಸುಧಾರಣೆ ಆಗ್ತಾ ಇದೆ ಎಂಬ ರೀತಿಯಲ್ಲಿ ಸಕಾರಾತ್ಮಕವಾಗಿಯೇ ಮಾತನಾಡುವುದನ್ನು ಅಭ್ಯಾಸ ಮಾಡಿ. ಹೆಚ್ಚಾಗಿ ನಾವು ವೃದ್ಧಾಪ್ಯದವರನ್ನು ಮಾತನಾಡಿಸಿದಾಗ ಆರೋಗ್ಯ ಒಳ್ಳೆಯದಿದ್ದರೂ ಕೂಡ ಅನೇಕರು ಆರೋಗ್ಯ ಸಮಸ್ಯೆ ಇದೆ, ತುಂಬ ಅನಾರೋಗ್ಯ, ಅದು ಇದು ಅಂತ ತುಂಬ ಚಿಕ್ಕ ಸ್ಟೋರಿಯನ್ನು ಅತ್ಯಂತ ದೊಡ್ಡದಾಗಿ ಮಾಡೋದನ್ನು ನಾವು ಕೇಳಿರ್ಬೋದು. ಬಟ್ ಅದರ ಪ್ರಭಾವ, ಪರಿಣಾಮ ಒಳ್ಳೆಯದಲ್ಲ. ನಮ್ಮ ಮಾತು ನಮಗೆ ವಾಪಸ್ ಬರುವಂಥದ್ದು. ಪ್ರಕೃತಿ ಸದಾ ಪ್ರಕೃತಿಯ ನಿಯಮದ ಪ್ರಕಾರ ನಾವು ಏನು ಮಾತಾಡ್ತೇವೋ ಅದೇ ನಮಗೆ ವಾಪಸ್ ಬರುವಂಥದ್ದು. ಹಾಗಾಗಿ ಆದಷ್ಟು ಒಳ್ಳೆಯ ಮಾತನ್ನೇ, ಒಳ್ಳೆಯ ವಿಚಾರಗಳನ್ನೇ ನಾವು ಮಾತನಾಡೋಣ. ಅನಾರೋಗ್ಯ ಇದ್ದರೂ ಕೂಡ ಸುಧಾರಣೆ ಆಗ್ತಾ ಇದೆ, ಇನ್ನು ಬೇಗನೆ ಸುಧಾರಿಸ್ತದೆ. ಅದಕ್ಕೆ ಬೇಕಾದ ಆಹಾರ, ಮೆಡಿಸಿನ್ ಇದನ್ನೆಲ್ಲ ನಾವು ತಗೊಳ್ತಾ ಇದ್ದೇವೆ, ಬೇಗ ಬೇಗನೆ ಇದು ಸುಧಾರಣೆ ಆಗುತ್ತೆ ಎಂಬಂತಹ ಮಾತನ್ನೇ ನಾವು ಯಾರಾದರೂ ಪರಿಚಯದವರು ಸಿಕ್ಕಿದಾಗ ಅದನ್ನು ಡಿಸ್ಕಸ್ ಮಾಡೋಣ. ಓಕೆ, ಹಾಗೆಯೇ ದೇಹಕ್ಕೆ ಸರಿಯಾಗಿ ಆಕ್ಸಿಜನ್ ಸಪ್ಲೈ ಆಗುವಂತಹ, ಗಾಳಿ ಸಪ್ಲೈ ಆಗುವಂತಹ ಬಟ್ಟೆಗಳನ್ನೇ ಧರಿಸಿ. ಈಗಿನ ಕಾಲದಲ್ಲಿ ಅನೇಕ ಕ್ವಾಲಿಟಿಯ ಬಟ್ಟೆಗಳು ಸಿಗುತ್ತೆ. ಸೊ ಹಾಗಾಗಿ ಬಟ್ಟೆಗಳನ್ನು ಧರಿಸುವಾಗ ನಮ್ಮ ದೇಹದ ಆರೋಗ್ಯಕ್ಕೆ ಯಾವುದು ಒಳ್ಳೆಯದೋ ಅಂತಹ ಬಟ್ಟೆಗಳನ್ನೇ ಧರಿಸಿ. ಹಾಗೆ ದೇವಾಲಯಗಳು, ಅಲ್ಲಿ ನಡೆಯುವಂತಹ ಹೋಮ ಹವನಗಳು, ಇದರ ಬಳಿ ನಾವು ಕುಳಿತಾಗ ಕೂಡ ಅಲ್ಲಿ ಆರೋಗ್ಯ ವೃದ್ಧಿಗೆ ಅದು ಸಹಾಯ ಮಾಡುತ್ತೆ. ಯಾಕಂದರೆ ಹೋಮ ಹವನಗಳಿಗೆ ಹಾಕುವಂತಹ ವಸ್ತುಗಳು ಅಲ್ಲಿ ಆಕ್ಸಿಜನ್ ಲೆವೆಲನ್ನು ಹೆಚ್ಚು ಮಾಡುವಂತಹ ವಸ್ತುಗಳು ಇರೋದರಿಂದ ಅದು ನಮ್ಮ ದೇಹದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ದೇವಸ್ಥಾನಗಳ ಭೇಟಿ, ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳುವಂಥದ್ದು, ಅಲ್ಲಿ ಪ್ರವಚನಗಳು ನಡೀತಾ ಇದ್ದರೆ ಅದನ್ನು ಕೇಳುವಂಥದ್ದು, ಇದೆಲ್ಲ ಮನಸ್ಸನ್ನು ಸದಾ ಶುದ್ಧವಾಗಿ ಆರೋಗ್ಯವಾಗಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ದೇವರ ನಾಮ ಜಪ, ಇದು ಅತ್ಯಂತ ಸುಲಭವಾದ ಕೆಲಸ. ಇದನ್ನು ಮಾಡಿದಾಗ ಹಿಂದಿನ ಪಾಪಗಳು, ತಪ್ಪುಗಳು ಇದ್ದಲ್ಲಿ ಅದರ ಶಿಕ್ಷೆಯನ್ನು ಕಡಿಮೆ ಮಾಡಲಿಕ್ಕೆ ಜಪಗಳು ಸಹಾಯ ಮಾಡುತ್ತೆ. ಹಾಗೆಯೇ ದೇಹದಲ್ಲಿ ಯಾವುದೇ ನಕಾರಾತ್ಮಕ ಇಮೋಷನ್ಸ್ಗಳು ಸ್ಟೋರ್ ಆಗಿದ್ದರೆ ಅದನ್ನು ಕೂಡ ಕ್ಲೀನ್ ಮಾಡಲಿಕ್ಕೆ ಈ ಜಪಗಳು ಸಹಾಯ ಮಾಡುತ್ತೆ. ದೇವರ ನಾಮ ಜಪ ಪ್ರತಿನಿತ್ಯ ಮಾಡುವ ಇಚ್ಛೆ ಉಳ್ಳವರು ಅದರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ತಾವು ಖಂಡಿತ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಈ ವಿಡಿಯೋದ ಅಂತ್ಯದಲ್ಲಿ ನಾವು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇವೆ, ನಮಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅದರ ವಿಚಾರವನ್ನು ಕೂಡ ತಿಳ್ಕೊಳ್ಬೋದು. Okay, so my dear friends, ಇಂದಿಗೆ ಇಷ್ಟೇ ವಿಚಾರ. ಇನ್ನು ಮುಂದಿನ ವಿಡಿಯೋದ ಜೊತೆಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna. Shri Krishna ಅರ್ಪಣಮಸ್ತು. Thank you.